ಓಕೆ, ಇವತ್ತು ಸ್ವಲ್ಪ ಟೈಮ್ ಫ್ರೀ ಮಾಡಿ ನಾನು ಮಿಕ್ಸಿಯನ್ನು ವಾಶ್ ಮಾಡಬೇಕಂತ ಇದ್ದೇನೆ. ಯಾವಾಗಲೂ ಮಿಕ್ಸಿ ವಾಶ್ ಮಾಡಲಿಕ್ಕೆ ಉದಾಸೀನ. ನೋಡಿ ಹೀಗೆ ಆಗಿದೆ ಮಿಕ್ಸಿ, ತುಂಬ ಕೊಳಕಾಗಿದೆ. ಮೇಯ್ನಾಗಿ ನಮಗೆ ಈ ಪಾರ್ಟ್ ವಾಶ್ ಮಾಡಲಿಕ್ಕೆ ತುಂಬ ಕಷ್ಟ. ನಾನು ಹೇಗೆ ಇದನ್ನು ವಾಶ್ ಮಾಡ್ತೇನೆ, ಎಷ್ಟು ಈಸಿಯಾಗಿ ವಾಶ್ ಮಾಡ್ತೇನೆ ಅಂತ ತೋರಿಸ್ತೇನೆ. ಬೇಗನೆ ವಾಶ್ ಮಾಡ್ಬೋದು, ಹೇಗೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಮತ್ತು ಈ ಜಾರ್ ಕೂಡ ನೋಡಿ, ನಾವು ಜಾರ್ ಯಾವಾಗಲೂ ಯೂಸ್ ಮಾಡಿ ಇಲ್ಲಿ ಒಳಗಡೆ ಮತ್ತು ಈ ಕಡೆ ಹೊರಗಡೆ ನಾವು ಸ್ಕ್ರಬ್ ಎಲ್ಲ ಹಾಕಿ ಸೋಪ್ ಹಾಕಿ ತೊಳಿತೀವಿ. ಬಟ್ ಮೇಯ್ನ್ ಅಂದರೆ ಈ ಹಿಂದ್ಗಡೆ ನೋಡಿ, ಹಿಂದ್ಗಡೆ ನಮಗೆ ಸ್ಕ್ರಬ್ ಕೂಡ ಹೋಗುದಿಲ್ಲ, ಕೈ ಕೂಡ ಸಣ್ಣ ಜಾರಾದರೆ, ಚಟ್ನಿ ಜಾರಾದರೆ ಕಷ್ಟ ಆಗುತ್ತೆ ಹಿಂದ್ಗಡೆ ಅಲ್ವಾ. ಸೊ ತುಂಬ ನಾವು ಇಗ್ನೋರ್ ಮಾಡ್ತೀವಿ. ಬಟ್ ಏನಾಗುತ್ತೆ ಅಂದರೆ ಇದನ್ನು ವಾಶ್ ಮಾಡದಿದ್ರೆ ಏನಾಗುತ್ತೆ ಅಂದರೆ ಫಂಗಸ್ ಆಗುತ್ತೆ ಇದ್ರೊಳಗೆ, ಬ್ಯಾಕ್ಟೀರಿಯಾ ಅದು ಇದೆಲ್ಲ ಆಗುತ್ತೆ. ಮತ್ತು ನಾವು ಇದನ್ನೇ ಪದೇ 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 ಇದನ್ನೇ ಹೊರಗಿಂದ ಮಾತ್ರ ಯೂಸ್ ಮಾಡೋದು. ಮತ್ತು ಇದು ಕ್ಲೀನ್ ಮಾಡದೆ ನಾವು ವಾಶ್ ಮಾಡಿ ಇಟ್ಟರೆ ಅದು ತುಂಬ ಒಳ್ಳೆಯದಲ್ಲ, ಫಂಗಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಇದನ್ನು ಅಟ್ಲೀಸ್ಟ್ ನಾವು ಕ್ಲೀನ್ ಮಾಡಲಿಕ್ಕೆ ಕಷ್ಟ, ಅಂದರೆ ತುಂಬ ಕಷ್ಟ. ಆದರೆ ನಾನು ನಿಮಗೆ ಈಸಿ ಟ್ರಿಕ್ ತೋರಿಸ್ತೇನೆ. ದಿನ ನೈಟ್ ನೀವು ಮಲಗುವ ಮುಂಚೆ ನಿಮ್ಮ ಎಲ್ಲ ಕೆಲಸ ಆದ ನಂತರ ಇದನ್ನು ಕ್ಲೀನ್ ಮಾಡಿ ಇಡ್ಬೋದು, ಅಥವಾ ಯಾವಾಗ ಯೂಸ್ ಆದ ನಂತರ ಕೂಡ ನೀವು ಕ್ಲೀನ್ ಮಾಡಿ ಇಡ್ಬೋದು. ನಾನು ಹೇಗೆ ಕ್ಲೀನ್ ಮಾಡ್ತೇನೆ ಅಂತ ತೋರಿಸ್ತೇನೆ, ನಿಮಗೆ ಕೂಡ ಇಷ್ಟ ಆಗ್ಬೋದು ಈ ಐಡಿಯಾ. ಸೊ ನೋಡೋಣ ಹೇಗಾಗುತ್ತೆ ಅಂತ, ಕ್ಲೀನ್ ಮಾಡಿದ ನಂತರ ಹೇಗೆ ಕಾಣಿಸ್ತದೆ ಅಂತ ನೋಡೋಣ. ನೀವು ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ, ಮತ್ತು ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಓಕೆ, ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟಿಗೆ ಕ್ಲೀನ್ ಮಾಡುವಾಗ ಮಿಕ್ಸಿ ಜಾರನ್ನೇ ಕ್ಲೀನ್ ಮಾಡೋದು. ಹಿಂದುಗಡೆ ಈ ರೀತಿ ಹಾಕಿ ಈ ರೀತಿ ಇಡ್ತೀನಿ ನಾನು 3 ಜಾರನ್ನು ಕೂಡ. ನಂತರ ನೋಡಿ ಇದಕ್ಕೆ ಬೇಕಿಂಗ್ ಸೋಡಾ ಹೇಳ್ತೀವಿ ನೋಡಿ, ಅದನ್ನು ಹಾಕಬೇಕಾಯ್ತಾ. ಎಷ್ಟು ಹಾಕಬೇಕು ಅಂದರೆ ಇದು ಇಷ್ಟು, ಇದು ಫುಲ್ ಆಗುವವರೆಗೆ ಹಾಕಬೇಕು. ನೋಡಿ ನಾವು ಜಾಸ್ತಿಯಾಗಿ ಈ ಪಾರ್ಟನ್ನು ಜಾಸ್ತಿ ಇಗ್ನೋರ್ ಮಾಡ್ತೀವಿ, ಅಂದರೆ ಜಾಸ್ತಿ ಇದನ್ನು ನಾವು ಕ್ಲೀನ್ ಮಾಡಲಿಕ್ಕೆ ಹೋಗೋದಿಲ್ಲ. ಬಟ್ ನಾವು ಹಿಂದ್ಗಡೆ ಇವಾಗ ನೀವು ಕೂಡ ನಿಮ್ಮ ಮನೆ ಮಿಕ್ಸಿ ಜಾರ್ ನೋಡಿದರೆ ಹಿಂದ್ಗಡೆ ಇಷ್ಟೇ ಕೊಳಕಿರುತ್ತೆ. ಯಾಕಂದರೆ ನಾವು ಹಿಂದ್ಗಡೆ ಪಾರ್ಟನ್ನು ನಾವು ನೋಡೋದೇ ಇಲ್ಲ, ಅದನ್ನು ತುಂಬ ಇಗ್ನೋರ್ ಮಾಡ್ತೀವಿ. ಅದನ್ನು ಮಾಡಬಾರ್ದು, ಹಾಗೆ ಕ್ಲೀನ್ ಮಾಡಬೇಕು ನಾವು. ಓಕೆ, ಇದು ಫುಲ್ ಆಗುವಷ್ಟು, ಅಂದರೆ ಫುಲ್ ಅಲ್ಲ, ಇದು ಸ್ವಲ್ಪ ಮುಳುಗುವಷ್ಟು ನೀವು ಹಾಕ್ಕೊಳ್ಳಿ, ಒಂದೊಂದು ಎರಡೆರಡು ಚಮಚ ನೀವು ಹಾಕ್ಕೊಳ್ಳಿ ಈ ಥರ. ನೆಕ್ಸ್ಟ್ ಯಾವುದಾದ್ರೂ ಒಂದು ಡಿಶ್ ವಾಶನ್ನು ನೀವು ಇದಕ್ಕೆ ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಡಿಶ್ ವಾಶನ್ನು ಹಾಕ್ಕೊಳ್ಳಿ. ಆನಂತರ ವಿನೆಗರ್ ಇದ್ದರೆ ವಿನೆಗರ್ ಹಾಕ್ಕೊಳ್ಳಿ. ಲೆಮನ್ ಜ್ಯೂಸ್ ಹಾಕ್ಬೋದು, ಬಟ್ ವಿನೆಗರಲ್ಲಿ ಸ್ವಲ್ಪ ಜಾಸ್ತಿ ನಿಮಗೆ ಎಫೆಕ್ಟ್ ಸಿಗೋದು. ಲೆಮನ್ ಜ್ಯೂಸ್ ಕೂಡ ಹಾಕ್ಕೊಳ್ಬೋದು. ಓಕೆ, ನೊರೆ ಬರ್ತಾ ಇದೆ ನೋಡಿ, ಈ ಥರ ನೊರೆ ಬರಬೇಕು. ಈ ರೀತಿ ನೊರೆ ಒಂದು 10 ನಿಮಿಷ ಹೀಗೆ ಇಡೋಣ. ಓಕೆ, ಅಲ್ಲಿ ತನಕ ಇದು ಇಷ್ಟು ಇದು ಇದರಾಗಿ ಇರಲಿ. ನಾವು ಅದು ಮೇನ್ ಮಿಕ್ಸಿ ಏನಿದೆ ಅದನ್ನು ಕ್ಲೀನ್ ಮಾಡೋಣ. ಇದೊಂದು ಜಾಸ್ತಿ ಹೊತ್ತು ಇಟ್ಟರೆ ಒಳ್ಳೆಯದು, ಅಂದರೆ ನೀವು ರಾತ್ರಿ ಇದನ್ನು ಮಾಡಿಟ್ಟು ಬೆಳಿಗ್ಗೆ ವಾಶ್ ಮಾಡಿದರೆ ತುಂಬ ಒಳ್ಳೆಯದು. ಆದರೂ ಕೂಡ ಟೈಮ್ ಇಲ್ಲ ಅಂದರೆ ನೀವು ಒಂದು 10 ನಿಮಿಷದಲ್ಲಿ ಇದನ್ನು ಕ್ಲೀನ್ ಮಾಡ್ಬೋದು. ಓಕೆ, ಇದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೀನಿ ವಿನೆಗರ್, ಸ್ವಲ್ಪ ಬಬಲ್ಸ್ ಬರಬೇಕಾಯ್ತಾ.
ವಿನೆಗರ್ ಹಾಕಿದ ತಕ್ಷಣ ಬೇಕಿಂಗ್ ಸೋಡಾ ಬಬಲ್ಸ್ ಬರುತ್ತೆ ನೋಡಿ ಈ ಥರ. ಓಕೆ, ಈ ರೀತಿ ಒಂದು 10ರಿಂದ ಅರ್ಧ ಗಂಟೆ ಆದರೂ ಇರಲಿ, 10 ನಿಮಿಷದಿಂದ ಒಂದು ಅರ್ಧ ಗಂಟೆ ಆದರೂ ಇರಲಿ. ಇದು ಆಗುವ ತನಕ ನಾವು ಆ ಮಿಕ್ಸಿಯನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಓಕೆ, ಈಗ ಹೊರಗಡೆಯಿಂದ ಸ್ಕ್ರಬ್ ಮಾಡಲಿಕ್ಕೆ ಸೇಮ್ ಅದನ್ನೇ ಯೂಸ್ ಮಾಡಿದ್ದೀನಿ. ಇದಕ್ಕೆ ಬೌಲಲ್ಲಿ ತಗೊಂಡಿದ್ದೀನಿ ನಾನು ಬೇಕಿಂಗ್ ಸೋಡಾ ಮತ್ತು ಡಿಶ್ ವಾಶ್ ಮತ್ತು ವಿನೆಗರನ್ನು ಬೌಲಲ್ಲಿ ಹಾಕಿದ್ದೀನಿ. ಒಂದು ಸ್ಕ್ರಬ್ಬರನ್ನು ತೆಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿ ನೀವು ಹೊರಗಡೆ ಕ್ಲೀನ್ ಮಾಡ್ಬೋದು. ನೋಡಿ, ಇದರ ಹೊರಗಡೆ ಈ ಥರ ನೀವು ಸ್ಕ್ರಬ್ ಮಾಡ್ಕೊಳ್ಳಿ. ಇದು ಮತ್ತೆ ಕ್ಲೀನ್ ಮಾಡೋಣ, ಒಂದು 10 ನಿಮಿಷ ಆದ ನಂತರ ಕ್ಲೀನ್ ಮಾಡೋಣ. ಹೊರಗಡೆ ಎಲ್ಲ ಈ ರೀತಿ ಸ್ಕ್ರಬ್ಬಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ಳಿ. ಆನಂತರ ಈ ಏರಿಯಾಸ್ ಇರುತ್ತೆ ನೋಡಿ, ಸೈಡಲ್ಲಿ ಕೆಲವೊಂದು ಸೈಡ್ಸ್ ಇರುತ್ತೆ ನೋಡಿ, ಈ ಏರಿಯಾ ಮತ್ತು ಇಲ್ಲಿ ಎಲ್ಲ. ಈ ಸ್ಕ್ರಬ್ಬರಲ್ಲಿ ನಾವು ಸ್ಕ್ರಬ್ ಮಾಡಿದರೆ ಕೂಡ ಅದು ಕೊಳಕು ಹೋಗೋದಿಲ್ಲ. ಅಂಥ ಏರಿಯಾದಲ್ಲಿ ನೀವು ಹಳೆ ಟೂತ್ ಬ್ರಷ್ ಇದ್ದರೆ ಅದನ್ನು ಯೂಸ್ ಮಾಡಿ ಅಲ್ಲೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ನೋಡಿ, ಈ ಏರಿಯಾದಲ್ಲೆಲ್ಲ ಹಳೆ ಟೂತ್ ಬ್ರಷಿಂದ ಕ್ಲೀನ್ ಮಾಡಬೇಕಾಗುತ್ತೆ. ಓಕೆ, ಸೊ ನಾನೀಗ ಫಸ್ಟಿಗೆ ಮೇನಾಗಿ ಸ್ಕ್ರಬ್ಬಲ್ಲಿ ಹೊರಗಿಂದ ಸ್ಕ್ರಬ್ ಮಾಡ್ತೇನೆ. ಮತ್ತು ಬೇರೆ ಎಲ್ಲ ಮತ್ತೆ ಬ್ರಷಲ್ಲಿ ಮಾಡ್ಕೊಳ್ಳೋಣ. ಹಳೆ ಬ್ರಷ್ ಇದ್ದರೆ ಅದನ್ನು ಬಿಸಾಡಬಾರ್ದು, ಮಿಕ್ಸಿ ಕ್ಲೀನ್ ಮಾಡಲಿಕ್ಕಾಗುತ್ತೆ. ಸೊ ಬ್ರಷಲ್ಲಿ ತುಂಬ ಐಟಮ್ಸ್ ಕ್ಲೀನ್ ಮಾಡ್ಬೋದು ಹಳೆ ಬ್ರಷ್ ಇದ್ದರೆ. ಓಕೆ, ಸೊ ಇಲ್ಲಿ ಕ್ಲೀನ್ ಮಾಡೋಣ ನಾವು. ಈ ಥರ ಅದಕ್ಕೆ ಹಾಕಿ ಈ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಈ ಥರ ಸ್ಕ್ರಬ್ಬರ್ ಯೂಸ್ ಮಾಡೋದು, ಸ್ಟೀಲ್ ಸ್ಕ್ರಬ್ಬರ್, ಬೇರೆ ಸ್ಕ್ರಬ್ಬರ್ ಸ್ಕಾಚ್ ಬ್ರೈಟ್ ಎಲ್ಲ ಸಿಗುತ್ತೆ. ಸೊ ನಾನಿವಾಗ ಇದನ್ನು ಯೂಸ್ ಮಾಡೋದು. ಇದು ಸ್ವಲ್ಪ ಕಂಫರ್ಟೇಬಲ್ ಉಂಟು ಅಂತ, ಕೈಗೆ ಸಹ ಸ್ವಲ್ಪ ನಮಗೆ ತಾಗೋದಿಲ್ಲ, ಒಳ್ಳೆಯದಾಗ್ತದೆ. ಸ್ಕ್ರಬ್ ಮಾಡಲಿಕ್ಕೆ ಸಹ ಒಳ್ಳೆಯದಾಗ್ತದೆ. ಹಾಗಾಗಿ ಓಕೆ, ಸೊ ಮೇನಾಗಿ ಇದರಲ್ಲಿ ಈ ರೀತಿ ವಾಶ್ ಮಾಡ್ಬೋದು ಹೀಗೆ. ಓಕೆ, ಇನ್ನು ನಾನು ಈ ಏರಿಯಾಸ್ ನೋಡಿ ಇಲ್ಲಿ ಕಾಣಿಸ್ತಾ ಉಂಟಲ್ಲ, ಈ ಏರಿಯಾಸ್ ಎಲ್ಲ ಹೋಗೋದಿಲ್ಲ, ನಾನು ಟೂತ್ ಬ್ರಷ್ ಯೂಸ್ ಮಾಡ್ತೀನಿ ನೋಡಿ. ಓಕೆ, ಹಳೆ ಟೂತ್ ಬ್ರಷಿಂದ ಈ ಥರ ನೀವು ಸ್ಕ್ರಬ್ ಮಾಡಿದರೆ ಹೋಗುತ್ತೆ ನೋಡಿ. ಇವಾಗ ಕಲೆ ಹೋಯಿತು ನೋಡಿ. ಹೀಗೆ ಮಾಡಿ ಈಸಿ ಆಗುತ್ತೆ. ಓಕೆ, ಈ ಥರ ಚೆನ್ನಾಗಿ ವಾಶ್ ಮಾಡಿ ನೋಡಿ. ಈ ಲೈನ್ಸಲ್ಲೆಲ್ಲ ಕಪ್ಪು ಕಪ್ಪಿದೆ ಅಲ್ಲ, ಸೊ ಇದನ್ನು ಕೂಡ ನೀವು ಈ ರೀತಿ ಟೂತ್ ಬ್ರಷಲ್ಲಿ ತೆಗಿಬೋದು ನೋಡಿ. ಸೊ ಜಾಸ್ತಿ ಹೊತ್ತು ಕೂಡ ಇದು ಆಗಲ್ಲ, ಬೇಗನೆ ಆಗುತ್ತೆ, 10-15 ನಿಮಿಷದಲ್ಲಿ ಆಗುತ್ತೆ ನೀವು ಈ ರೀತಿ ಮಾಡಿದರೆ. ಸೊ ದಿನಾಲೂ ಮಾಡಲಿಕ್ಕೆ ಆಗದಿದ್ದರೂ ಈ ರೀತಿ ಡೀಪ್ ಕ್ಲೀನಿಂಗ್ ದಿನಾಲೂ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಟೈಮ್ ಇರಲ್ಲ. ವಾರಕ್ಕೆ ಒಂದ್ಸಲ ಆದರೂ ಡೀಪ್ ಕ್ಲೀನಿಂಗ್ ಮಾಡಬೇಕು ಮಿಕ್ಸಿ.
ಇಲ್ಲಾಂದರೆ ಎಲ್ಲ ಫಂಗಸ್ ಎಲ್ಲ ಬಂದು ಸೇರುತ್ತೆ. ಮತ್ತು ಅದರಲ್ಲೇ ನಾವು ಅಡುಗೆ ಎಲ್ಲ ಮಾಡೋದು, ಎಲ್ಲ ಹುಡಿ ಮಾಡೋದು, ಮತ್ತು ತುಂಬ ಕೆಲಸ ನಾವು ಮಿಕ್ಸಿಯಲ್ಲಿ ಮಾಡ್ತೀವಲ್ವ. ಹಾಗಾಗಿ ಕ್ಲೀನ್ ಮಾಡಬೇಕು ಅದನ್ನು, ನಾವು ಕೇರ್ಲೆಸ್ ಮಾಡಬಾರ್ದು. ಟೈಮ್ ಇಲ್ಲ, ತುಂಬ ಜನರಿಗೆ ಟೈಮ್ ಸಿಗಲ್ಲ, ವರ್ಕಿಂಗ್ ವುಮನ್ಸ್ ಇರ್ತಾರೆ, ಅಂಥವ್ರಿಗೆಲ್ಲ ಇದೆಲ್ಲ ಮಾಡಲಿಕ್ಕೆ ಟೈಮ್ ಸಿಗಲ್ಲ. ಸೊ ಡೀಪ್ ಕ್ಲೀನಿಂಗ್ ಅಟ್ಲೀಸ್ಟ್ ವಾರದಲ್ಲಿ ಒಮ್ಮೆ ಆದರೂ ನೀವು ಡೆಡಿಕೇಟ್ ಮಾಡಲೇಬೇಕು. ಆವಾಗ ಕಿಚನ್ ಕೂಡ ಕ್ಲೀನಾಗಿರುತ್ತೆ. ಹೆಲ್ದಿ ಕಿಚನ್ ಆದರೆ ನಾವೆಲ್ಲರೂ ಹೆಲ್ದಿಯಾಗಿರ್ತೀವಲ್ವ, ಹಾಗಾಗಿ. ಓಕೆ, 10 ನಿಮಿಷ ಕೂಡ ಆಗಿದೆ. ನಾನು ಇದ್ರ ಮೇಲೆ ಕೂಡ ಕ್ಲೀನ್ ಮಾಡ್ತೀನಿ. ಮೇಲೆ ಕ್ಲೀನ್ ಮಾಡುವಾಗ ನಿಮಗೆ ಸ್ಕ್ರಬ್ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ, ಟೂತ್ ಬ್ರಷ್ ಈ ರೀತಿ ಮಕ್ಕಳ ಟೂತ್ ಬ್ರಷ್ ಇದ್ದರೆ ತುಂಬ ಒಳ್ಳೆಯದು, ಬೇಗ ಒಳಗಡೆ ಹೋಗುತ್ತೆ. ಅಥವಾ ನಿಮಗೆ ಸ್ಕ್ಯೂವರ್ ಏನಾದ್ರು ಇದ್ದರೆ ಅದನ್ನು ನೀವು ಈ ರೀತಿ ಹಾಕ್ಕೊಳ್ಬೋದು. ಇಲ್ಲಿ ಒಂದು ಇದಿದೆ ಅಲ್ಲ ನೋಡಿ, ನಾನು ಈ ಮಕ್ಕಳು ಲಾಲಿಪಾಪ್ ತಿಂತಾರಲ್ಲ ಅದರದ್ದು ಸ್ಟಿಕ್ ಇರುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಏನಾದರೂ ಇದ್ದರೆ ಕಡ್ಡಿ ಇದ್ದರೆ ಕಡ್ಡಿಯನ್ನು ಕೂಡ ನೋಡಿ ಎಷ್ಟೊಂದು ಕೊಳಕಿದೆ ಅಂತ ನೋಡಿ. ಹೀಗೆ ನೀವು ಕ್ಲೀನ್ ಮಾಡ್ಬೋದು ಸುಲಭವಾಗಿ. ಇಲ್ಲಾಂದರೆ ನಿಮಗೆ ಇದು ಇಲ್ಲಿ ಬ್ರಷ್ ಕೂಡ ಇದರೊಳಗೆ ಹೋಗೋದಿಲ್ಲ ನೋಡಿ. ಹೀಗೆ ಡೀಪ್ ಕ್ಲೀನಿಂಗ್ ಮಾಡೋದು ಅಂತ ಇದಕ್ಕೆ ಹೇಳೋದು. ಈ ಥರ ಮಾಡಿದರೆ ಬೇಗ ಈಸಿಯಾಗಿ ಬರುತ್ತೆ, ತುಂಬ ಈಸಿ. ಇಲ್ಲಾಂದರೆ ನೀವು ತುಂಬ ಕಷ್ಟಪಡಬೇಕಾಗುತ್ತೆ ಇದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ. ಈ ರೀತಿ ನಾವು 10 ಮಿನಿಟ್ಸ್ ಈ ರೀತಿ ಹಾಕಿಟ್ರೆ ಈಸಿಯಾಗಿ ಬರುತ್ತೆ ಈ ಕೊಳೆ ಎಲ್ಲ. ಇಡಿಸುಡಿಯನ್ನು ಕೂಡ ಇಡ್ಬೋದು, ಇದನ್ನು ಯೂಸ್ ಮಾಡ್ಬೋದು. ಬಟ್ ಈ ರೀತಿ ಲಾಲಿಪಾಪ್ ಸ್ಟಿಕ್ಸ್ ಅಥವಾ ಸ್ಕ್ಯೂವರ್ಸ್ ಏನಾದರೂ ಇದ್ದರೆ, ಟೂತ್ ಪಿಕ್ ಏನಾದರೂ ಇದ್ದರೆ ಸುಲಭ ಆಗುತ್ತೆ ನೋಡಿ, ಎಷ್ಟು ಈಸಿಯಾಗಿ ಆಗುತ್ತೆ ನೋಡಿ. ಓಕೆ, ಆಯಿತು ಕ್ಲೀನಿಂಗ್. ಇನ್ನು ಇದನ್ನು ವಾಶ್ ಮಾಡೋಣ. ಏನು ಗೊತ್ತಾ, ಪೂರ ಇಡೀ ಮಿಕ್ಸಿಯನ್ನು ವಾಶ್ ಮಾಡಬಾರ್ದು, ಯಾಕಂದರೆ ಇದರೊಳಗೆ ಇದರದ್ದು ಮೋಟರೆಲ್ಲ ಹಾಳಾಗ್ತದೆ. ಒಂದು ಬಟ್ಟೆಯಲ್ಲಿ ಒದ್ದೆ ಬಟ್ಟೆಯನ್ನು ಹಾಕಿ ಇದನ್ನು ಒರೆಸಿದರೆ ಆಯಿತು. ನೀರೇನು ಹಾಕಬೇಕಂತೇನಿಲ್ಲ, ಇಲ್ಲಾಂದರೆ ಮಿಕ್ಸಿ ಹಾಳಾಗ್ಬೋದು. ಹಾಗಾಗಿ ಮೋಟ್ರೆಲ್ಲ ಇದರದ್ದು ಹಾಳಾಗಬಾರ್ದು. ಹಾಗಾಗಿ ಒಂದು ಬಟ್ಟೆಯನ್ನು ತಗೊಂಡು ಒರೆಸಿದರೆ ಆಯಿತು. ಓಕೆ ಓಕೆ ನೋಡಿ ಮಿಕ್ಸಿ ಒಳಗಡೆ ಎಷ್ಟು ಹೇಗಿತ್ತು, ಹೇಗೆ ಕ್ಲೀನ್ ಆಯಿತು ನೋಡಿ, ಎಷ್ಟು ಚಂದ ಮಾಡಿ ಕ್ಲೀನ್ ಆಯಿತು ಅಂತ. ಇದು ಕಪ್ಪು ಕಪ್ಪು ಏನು ಕಾಣಿಸುತ್ತೆ ನೋಡಿ, ಅದು ಕೊಳೆ ಅಲ್ಲ, ಅದು ಮಾರ್ಕ್ ಆಗಿರೋದು, ಹಾಗಾಗಿ ಅದು ಹೋಗಲಿಲ್ಲ. ಮಿಕ್ಕಿದೆಲ್ಲ ಕೊಳೆ ಎಲ್ಲ ಹೋಗಿದೆ ನೋಡಿ, ಎಷ್ಟು ಕ್ಲೀನಾಗಿ ಪಳಪಳ ಅಂತ ಹೊಳಿತಾ ಇದೆ ಮಿಕ್ಸಿ ನೋಡಿ. ಎಷ್ಟು ಈಸಿಯಾಗಿ ಈ ರೀತಿ ಮಿಕ್ಸಿಯನ್ನು ತೊಳಿಬೇಕು. ಅದೇ ಇಲ್ಲಿ ನೀವು ಜಾಸ್ತಿ ನೀರೆಲ್ಲ ಹಾಕಬಾರ್ದು, ಮೋಟ್ರ್ ಹಾಳಾಗುತ್ತೆ. ಆದಷ್ಟು ನೀವು ಇದನ್ನು ಸ್ಕ್ರಬ್ ಮಾಡಿ ಬಟ್ಟೆಯಲ್ಲೇ ನೀವು ಈ ರೀತಿ ಒರೆಸಿ ತೆಗಿಬೇಕು. ಓಕೆ, ನೆಕ್ಸ್ಟ್ ಜಾರನ್ನು ಕ್ಲೀನ್ ಮಾಡೋಣ ಇನ್ನು. ಸೊ ಒಂದೊಂದೇ ಜಾರನ್ನು ಕ್ಲೀನ್ ಮಾಡೋಣ, ಸೇಮ್ ಮೆಥಡ್. ಇನ್ನು ಬ್ರಷಲ್ಲಿ ಇದನ್ನು ತಿಕ್ಕಿದ್ರೆ ಆಯಿತು. ಓಕೆ, ಸೇಮ್ ಮೆಥಡ್, ಜಸ್ಟ್ ಬ್ರಷಲ್ಲಿ ಇದನ್ನು ಈ ರೀತಿ ತಿಕ್ಕಿದರೆ ಆಯಿತು.
ಈ ರೀತಿ ತಿಕ್ಕಿ ಆನಂತರ ನೀರಲ್ಲಿ ಇದನ್ನು ವಾಶ್ ಮಾಡ್ಬೋದು. ಚಂದ ಮಾಡಿ ನೀರಲ್ಲಿ ಇದನ್ನು ವಾಶ್ ಮಾಡಿ ಹೀಗೆ ನೀವು ಜಾರನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಳ್ಬೋದು. ಓಕೆ, ನೆಕ್ಸ್ಟ್ ಹೊರಗಡೆ ಎಲ್ಲ ನೀವು ಸ್ಕ್ರಬ್ ಮಾಡ್ಕೊಳ್ಳಿ. ನಾರ್ಮಲ್ ಡಿಶ್ ವಾಶಿಂದ ಸ್ಕ್ರಬ್ ಮಾಡಿ ಇದನ್ನು ವಾಶ್ ಮಾಡ್ಬೋದು. ಆನಂತರ ಇಲ್ಲಿ ಬದಿಯಲ್ಲೆಲ್ಲ ಬ್ರಷ್ ಹಾಕಿ ನೀವು ವಾಶ್ ಮಾಡ್ಬೋದು. ಬೇರೆ ಬ್ರಷನ್ನು ಯೂಸ್ ಮಾಡ್ತೀನಿ. ಇಲ್ಲೆಲ್ಲ ನೋಡಿ, ಇಲ್ಲಿ ಹ್ಯಾಂಡಲ್ ಹತ್ರ ಸ್ವಲ್ಪ ಕಪ್ಪು ಕಪ್ಪು ಇರುತ್ತೆ ಈ ರೀತಿ. ಸೊ ಇಲ್ಲಿ ವರ್ಡಿಂಗ್ಸ್ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಜಾಸ್ತಿ ಕಪ್ಪಿರೋದು. ಈ ರೀತಿ ಬ್ರಷಲ್ಲಿ ನೀವು ಕ್ಲೀನ್ ಮಾಡ್ಬೋದು, ವಾಶ್ ಮಾಡ್ಬೋದು, ಈಸಿಯಾಗಿ ಬರುತ್ತೆ. ಮಿಕ್ಕಿದ ಕಡೆ ನೀವು ನಾರ್ಮಲ್ ಸ್ಕ್ರಬ್, ಇಲ್ಲೆಲ್ಲ ನಾರ್ಮಲ್ ನೀವು ಸ್ಕ್ರಬ್ ಏನು ಮಾಡ್ತೀರಿ ಅದರಲ್ಲೇ ಯೂಸ್ ಮಾಡ್ಬೋದು. ಮತ್ತು ಮಿಕ್ಸಿ ಒಳಗಡೆ ನೀವು ಹೇಗೆ ವಾಶ್ ಮಾಡಬೇಕು ಅಂದರೆ, ನೀವು ಡಿಶ್ ವಾಶ್ ಇದೆ ನೋಡಿ, ಡಿಶ್ ವಾಶನ್ನು ಇದರೊಳಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಒಂದೆರಡು ಸತಿ ಪಲ್ಸ್ ಮಾಡಿ ನೀವು ವಾಶ್ ಮಾಡಿ ತೆಗೀರಿ. ಆನಂತರ ಅದನ್ನು ವಾಶ್ ಮಾಡಿ ಮತ್ತು ತಿರ್ಗಾ ನೀರು ಹಾಕಿ ಪಲ್ಸ್ ಮಾಡಿ ಆ ನೀರನ್ನು ಬಿಸಾಡಿ ಮತ್ತೆ ಯೂಸ್ ಮಾಡಿ. ಓಕೆ, ಈ ರೀತಿ ಮಿಕ್ಸಿ ಒಳಗಡೆ ನೀವು ಕ್ಲೀನ್ ಮಾಡ್ಬೋದು. ತೋರಿಸ್ತೇನೆ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ. ಮೊದಲಿಗೆ ಇದು ವಾಶ್ ಮಾಡೋಣ, ನಂತರ ನಾನು ಇದರ ಒಳಗಡೆ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ತೀನಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ನೋಡಿ. ಸೊ ಒಳಗಡೆ ನಾನು ಇದೇ ರೀತಿ ಸ್ಟ್ರಾವನ್ನು ಹಾಕಿ ಕ್ಲೀನ್ ಮಾಡಿದ್ದೆ ನೋಡಿ, ಕ್ಲೀನ್ ಆಯಿತು. ಆವಾಗ ಎಷ್ಟು ಗಲೀಜಿತ್ತು ನೋಡಿ. ಇವಾಗ ಇದ್ರ ಒಳಗೆ ನೀವು ಕ್ಲೀನ್ ಮಾಡಬೇಕು ಅಂದರೆ ಇದ್ರೊಳಗೆ ಡಿಶ್ ವಾಶನ್ನು ಹಾಕಿದರೆ ಆಯಿತು. ಓಕೆ, ಸ್ವಲ್ಪ ಡಿಶ್ ವಾಶನ್ನು ಹಾಕಿ ಹಾಗೂ ಸ್ವಲ್ಪ ನೀರನ್ನು ಹಾಕಿ ನೋಡಿ, ಈ ಥರ ಡಿಶ್ ವಾಶ್ ಮತ್ತು ನೀರನ್ನು ಫಿಲ್ ಮಾಡಿ ಇದನ್ನು ಕವರ್ ಮಾಡಿ ಎರಡು ಸತಿ ಪಲ್ಸ್ ಮಾಡಿ ತೆಗೀರಿ. ಓಕೆ, ನಾನು ಪಲ್ಸ್ ಮಾಡಿ ತರ್ತೇನೆ. ಓಕೆ, ಪಲ್ಸ್ ಮಾಡಿ ತಂದಿದ್ದೀನಿ ನೋಡಿ. ಕೊಳಕೆಲ್ಲ ಇದ್ದರೆ ಇದರಲ್ಲೇ ಇರುತ್ತೆ. ನೆಕ್ಸ್ಟ್ ಇದನ್ನು ನಾವು ಬಿಸಾಕಬೇಕು. ನಂತರ ಇದನ್ನು ವಾಶ್ ಮಾಡಿ ಆ ನಂತರ ಇದಕ್ಕೆ ಪುನಃ ನೀರನ್ನು ಹಾಕಿ ಇನ್ನೊಮ್ಮೆ ಪಲ್ಸ್ ಮಾಡಿ ಮತ್ತೆ ಆ ನೀರನ್ನು ಬಿಸಾಕಿ ಇದನ್ನು ಡ್ರೈ ಮಾಡಿದರೆ ಆಯಿತು. ಓಕೆ, ಇವಾಗ ಇದನ್ನು ವಾಶ್ ಮಾಡ್ತೀನಿ ನಾನು. ಓಕೆ, ಇನ್ನು ಇದನ್ನು ಸಹ ಪಲ್ಸ್ ಮಾಡಬೇಕು ಒಮ್ಮೆ. ಇದನ್ನು ಕೂಡ ಪಲ್ಸ್ ಮಾಡಿ ಈ ನೀರನ್ನು ಬಿಸಾಕಿ ಎರಡು ಸತಿ ಈ ರೀತಿ ಮಾಡಿ. ಆವಾಗ ಏನಾದರೂ ಸೋಪ್ ಪಾರ್ಟಿಕಲ್ಸ್ ಏನಾದರೂ ಬಾಕಿ ಇದ್ದರೆ ಅದೆಲ್ಲ ಹೋಗುತ್ತೆ. ಓಕೆ, ನೋಡಿ ಪಲ್ಸ್ ಮಾಡಿ ತಂದಿದೆ. ನೀರಲ್ಲಿ ನೋಡಿ ಸೋಪಿನ ಅಂಶ ಇದೆ ನೋಡಿ. ಸೊ ಇದನ್ನು ನಾವು ಬಿಸಾಕಬೇಕು. ಇನ್ನೊಮ್ಮೆ ನೀವು ನೀರನ್ನು ಫಿಲ್ ಮಾಡಿ ಇನ್ನೊಮ್ಮೆ ಪಲ್ಸ್ ಮಾಡಿ ಇದನ್ನು ಡ್ರೈ ಮಾಡಿ ಇಟ್ಟರೆ ಆಯಿತು, ಕ್ಲೀನ್ ಆಯಿತು. ಸೊ ನೋಡ್ಬೋದು ಎಷ್ಟು ಚಂದವಾಗಿ ಕ್ಲೀನ್ ಆಗಿದೆ ಅಂತ. ಸೊ ಈ ರೀತಿ ಕ್ಲೀನ್ ಮಾಡಿದರೆ ನಮಗೆ ಕೂಡ ಸ್ಯಾಟಿಸ್ಫಿಕೇಷನ್ ಇರುತ್ತೆ ಅಲ್ವಾ, ನಮಗೆ ಕೂಡ ಖುಷಿ ಆಗುತ್ತೆ, ಹಾಂ ನನ್ನ ಟೈಮನ್ನು ನಾನು ಕರೆಕ್ಟಾಗಿ ಯೂಸ್ ಮಾಡಿದ್ದೀನಿ ಅಂತ. ಸೊ ನೀವು ಕೂಡ ಈ ಟಿಪ್ಪನ್ನು ಯೂಸ್ ಮಾಡಿ ನಿಮ್ಮ ಮಿಕ್ಸಿ ಜಾರನ್ನು ವಾಶ್ ಮಾಡಿ. ಖಂಡಿತವಾಗ್ಲೂ ನಿಮಗೆ ಕೂಡ ಈ ಟಿಪ್ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ.